ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ದೃಷ್ಟಿ ಸಾವು ಬದುಕಿನ ನಡುವೆ ಹೋರಾಟವನ್ನ ಮಾಡ್ತಿದ್ದಾಳೆ. ಹಾಗಿದ್ರೆ ದೃಷ್ಟಿಯನ್ನ ಕಾಪಾಡ್ಕೋತಾರ ದತ್ತಾಬಾಯಿ? ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದೃಷ್ಟಿ ನಿಜವಾಗ್ಲೂ ಕೂಡ ಸಾವು ಬದುಕಿನ ನಡುವೆ ಹೋರಾಟಕ್ಕೆ ಮುಂದಾಗಿದ್ದಾಳೆ. ಅದಕ್ಕೆ ಕಾರಣ ಇಲ್ಲಿ ಶರು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಶರು ಅಂದು ಆಡಿದ ಆಟ ಇವತ್ತು ದೃಷ್ಟಿಯ ಒಂದು ಪ್ರಾಣಕ್ಕೆ ಆಪತ್ತು ತಂದಿದೆ. ದೃಷ್ಟಿಯನ್ನ ಮುಗಿಸ್ಬೇಕು ಅನ್ನೋ ಕಾರಣಕ್ಕೆ ದತ್ತಾಬಾಯಿ ಜೊತೆ ಟ್ರಿಪ್ಗೆ ಕಳಿಸ್ತಾಳೆ. ಇಲ್ಲಿ ದತ್ತಾಬಾಯಿ ದೃಷ್ಟಿ ಇಡೀ ಕುಟುಂಬದ ಜೊತೆ ಸಕಲೇಶ್ಪುರಕ್ಕೆ ಟ್ರಿಪ್ಗೆ ಅಂತ ಬರ್ತಾರೆ. ಆ ಒಂದು ಟೈಮಲ್ಲಿ ಶರು ರೌಡಿಗಳನ್ನ ಬಿಟ್ಟು ದೃಷ್ಟಿಯನ್ನ ಕಿಡ್ನಾಪ್ ಮಾಡಿಸಿ ಆಕೆಯನ್ನ ಮುಗಿಸಿ ಇಲ್ಲಿ ಸೀಮಾಳನ್ನ ದತ್ತಾಬಾಯಿ ಬದುಕಲ್ಲಿ ಬರುವ ಹಾಗೆ ಮಾಡಬೇಕು ಅನ್ನೋ ಒಂದು ಸ್ಕೆಚನ್ನ ಹಾಕಿರ್ತಾಳೆ. ಆದ್ರೆ ಅವಳ ಎಲ್ಲ ಸ್ಕೆಚ್ ಕೂಡ ಉಲ್ಟಾ ಹೊಡೆದಿರತ್ತೆ. ಅದಕ್ಕೆ ಕಾರಣ ದತ್ತಾಬಾಯಿ. ಯಾಕಂದ್ರೆ ಇಲ್ಲಿ ದೃಷ್ಟಿ ಕಾಣೆ ಆದಾಗ ಇಲ್ಲಿ ದತ್ತಾಬಾಯಿ ಸೀಮಾ ಕಣ್ಣೆದುರುಗಡೆ ಬಂದರೂ ಕೂಡ ಸೀಮಾಳನ್ನ ಬಿಟ್ಟು ದೃಷ್ಟಿಯನ್ನ ಹುಡ್ಕೊಂಡು ಹೊರಡ್ತಾರೆ. ಹಾಗಾಗಿ ಇಲ್ಲಿ ಶರು ಪ್ಲಾನ್ ಉಲ್ಟಾ ಹೊಡೆಯುತ್ತೆ. ಸೀಮಾ ಹಿಂದೆ ಬಂದ್ಬಿಡ್ತಾನೆ ದತ್ತಾಬಾಯಿ. ದೃಷ್ಟಿ ಆ ಕಡೆ ಅವಳ ಕತೆ ಮುಗ್ದೋಗುತ್ತೆ. ನಂತರ ಇಡೀ ಜೀವನ ಪರಿತಪಿಸ್ತಾನೆ. ದೃಷ್ಟಿನ ಕಾಪಾಡ್ಕೋಬಹುದಿತ್ತು, ಸೀಮಾ ಹಿಂದೆ ಬಂದೆ ಅಂತ ಹೇಳಿ ಅವನು ಸಂಕಟ ಪಡ್ತಾನೆ ಇಡೀ ಜೀವನ ಅಂತ ಶರು ಸ್ಕೆಚ್ ಹಾಕಿದ್ರು. ಆದರೆ ಶರು ಸ್ಕೆಚ್ಚನ್ನೇ ಉಲ್ಟಾ ಮಾಡಿದ್ರು ದತ್ತಾಬಾಯಿ. ಇಲ್ಲಿ ದೃಷ್ಟಿ ಹಿಂದೆ ಹೋದರೆ ಹೊರತು ಸೀಮಾ ಹಿಂದೆ ದತ್ತಾಬಾಯಿ ಹೋಗಲೇ ಇಲ್ಲ. ಇಲ್ಲಿ ದೃಷ್ಟಿಯನ್ನು ಕಾಪಾಡ್ಕೋಬೇಕು ಅನ್ನೋ ಕಾರಣಕ್ಕೆ ದತ್ತಾಬಾಯಿ ಹರಸಾಹಸವನ್ನು ಪಡ್ತಾರೆ. ಅಲ್ಲಿ ದೃಷ್ಟಿ ರೌಡಿಗಳ ಕಪಿಮುಷ್ಟಿಗೆ ಸಿಕ್ಕಾಕೊಂಡಾಗ ರೌಡಿಗಳ ಮೇಲೆ ಅಬ್ಬರಿಸಿ ಫೈನಲಿ ರೌಡಿಗಳಿಂದ ದೃಷ್ಟಿಯನ್ನು ಬಚಾವ್ ಕೂಡ ಮಾಡ್ತಾರೆ. ಅದರ ನಡುವೆ ಇಲ್ಲಿ ಆನೆ ಕೂಡ ದಾಳಿ ಮಾಡುತ್ತೆ. ಆನೆ ದಾಳಿ ಆಗ್ತಿದ್ದಾಗೆ ರೌಡಿಗಳು ಅಲ್ಲಿಂದ ತಪ್ಪಿಸ್ಕೊಂಡು ಹೋದರೆ ಇಲ್ಲಿ ದತ್ತಾಬಾಯಿ ಮತ್ತು ದೃಷ್ಟಿ ಆನೆಯಿಂದ ತಪ್ಪಿಸ್ಕೋಬೇಕಾಗಿದೆ. ಆದರೆ ಆನೆಯಿಂದ ದೃಷ್ಟಿಯನ್ನು ತಪ್ಪಿಸೋಕೆ ದತ್ತಾಬಾಯಿಂದ ಸಾಧ್ಯ ಆಗ್ತಿಲ್ಲ. ಯಾಕಂದರೆ ರೌಡಿಗಳ ಜೊತೆ ಹೊಡೆದಾಡಬೇಕಾದ್ರೆ ಇಲ್ಲಿ ದತ್ತಾಬಾಯಿ ತಲೆಗೆ ಪೆಟ್ಟು ಬಂದಿದೆ. ಹಾಗಾಗಿ ದತ್ತಾಬಾಯಿ ಪ್ರಜ್ಞೆ ತಪ್ಪಿದ್ದಾರೆ. ಆದರೆ ಇಲ್ಲಿ ದೃಷ್ಟಿನೇ ದತ್ತಾಬಾಯಿನ ಕೂಡ ಕಾಪಾಡ್ಕೋಬೇಕಾಗಿದೆ. ಹಾಗಾಗಿ ಮಂಡಿ ಊರಿ ಆನೆ ಮುಂದೆ ಕುಳಿತು, ನೀನು ಏನೇ ಮಾಡಬೇಕು ಅಂದರೂ ನನ್ನ ಪತಿಗೆ ನನ್ನನ್ನು ದಾಟಿ ಮಾಡಬೇಕು ನನ್ನ ದೊರೆಗೆ ಅಂತ ಹೇಳಿ ಪಟ್ಟಿಡ್ಕೊಂಡು ಕೂತ್ಕೋತಾಳೆ, ರಿಕ್ವೆಸ್ಟ್ ಮಾಡ್ಕೋತಾಳೆ ಆನೆ ಹತ್ರ. ಅಷ್ಟು ಕೋಪ ಮಾಡ್ಕೊಂಡಿದ್ದಂಥ ಮಧ್ಯೆ ಇರದಂಥ ಆನೆ ಕೂಡ ದೃಷ್ಟಿಯ ಒಂದು ಒಳ್ಳೆತನಕ್ಕೆ ಮರಗೆ ಅಲ್ಲಿಂದ ಹೊರಟ ಬಿಡುತ್ತೆ. ಆದರೆ ಅಲ್ಲಿ ದತ್ತಾಬಾಯಿಗೆ ತಲೆಯಲ್ಲಿ ರಕ್ತ ಬರ್ತಿರೋದ್ರಿಂದ ದೃಷ್ಟಿ ದತ್ತಾಬಾಯಿನ ಒಂದು ಕಡೆ ಕರ್ಕೊಂಡೋಗಿ ಗಿಡಮೂಲಿಕೆಯಿಂದ ಔಷಧಿ ಮಾಡಿ ಔಷಧಿನ ಹಾಕಿಸಿ ದತ್ತಾಬಾಯಿನ ಕಾಪಾಡ್ಕೋತಾಳೆ. ಆದರೆ ರೌಡಿ ಮತ್ತೆ ಅಲ್ಲಿಗೆ ವಾಪಸ್ ಆದಾಗ ಅಲ್ಲಿ ಒಂದು ಶಾಲ್ ಬಿದ್ದಿರುತ್ತೆ ದೃಷ್ಟಿದು. ಅದು ರಕ್ತ ಸಿಕ್ತವಾಗಿರೋದ್ರಿಂದಾಗಿ ಅದನ್ನು ನೋಡಿದ್ದೆ ಇಲ್ಲಿ ದತ್ತಾಬಾಯಿ ದೃಷ್ಟಿಯನ್ನು ಆನೆ ಮುಗಿಸ್ಬಿಟ್ಟಿದೆ ಅಂತ ಅನ್ಕೊಂಡಿದ್ದೆ. ಶರುಗೆ ಕಾಲ್ ಮಾಡಿ ಅವರಿಬ್ರು ಸತ್ತೋಗ್ಬಿಟ್ಟಿದ್ದಾರೆ, ಆನೆ ಅವರನ್ನ ದಾಳಿ ಮಾಡಿಬಿಟ್ಟಿದೆ, ಅವ್ರ ಮೇಲೆ ಆನೆ ಸಾಯಿಸ್ಬಿಟ್ಟಿದೆ ಅಂತ ಹೇಳ್ತಾರೆ. ಇದರಿಂದ ಶರುಗೆ ತುಂಬಾ ಖುಷಿ ಆಗತ್ತೆ. ಮನೇಲೂ ಕೂಡ ವಿಶ್ವನ ಹೇಳಿದ್ದೆ, ತುಂಬ ಖುಷಿಯಿಂದ ಸಕಲೇಶ್ಪುರಕ್ಕೆ ಬರ್ತೀನಿ ಅಂತ ಹೋಗ್ತೀನಿ ಅಂತ ಹೇಳಿ ಸಕಲೇಶ್ಪುರಕ್ಕೆ ಹೊರಟು ಬರ್ತಾರೆ. ಸಕಲೇಶ್ಪುರಕ್ಕೆ ಬರ್ತಿದ್ದಾಗೆ ಇಲ್ಲಿ ದೃಷ್ಟಿ ಮತ್ತು ದತ್ತ ಮೇಲೆ ಆನೆ ದಾಳಿ ಮಾಡಿದ, ಅವರು ಬದುಕಿಲ್ಲ ಅಂತ ಹೇಳಿ ಕಣ್ಣೀರು ಹಾಕಿ ಗೊಳೋ ಅಂತ ಹೇಳಿ ಅಳ್ತಿದ್ದಾರೆ. ಅದನ್ನು ನೋಡಿ ಬಜರಂಗಿ ಮತ್ತು ಶ್ರಾವಣಿಗೆ ಶಾಕ್ ಆಗುತ್ತೆ. ಹೌದು, ನಿಮಗೆ ಹೇಗೆ ಗೊತ್ತಾಯಿತು, ನಾವು ಎಲ್ಲಿದ್ದೀವಿ, ನಮಗೆ ವಿಷಯ ಗೊತ್ತಿಲ್ಲ, ನಿಮಗೆ ಗೊತ್ತಾಯಿತು ಆನೆ ದಾಳಿ ಆಗಿದೆ ಅದು ಇದು ಅಂತ, ನಾವೇನು ವಿಷಯನೇ ಹೇಳಿಲ್ವಲ್ಲ ನಿಮಗೆ ಅಂದಾಗ ನನಗೆ ನೇತ್ರ ವಿಷಯ ಹೇಳಿದ್ಲು, ಕಾಡಲ್ಲಿ ತಪ್ಪಿಸ್ಕೊಂಡಿದ್ದಾರೆ, ಆನೆ ದಾಳಿ ಕೂಡ ನಡೀತದೆ ಅಂತ. ಹಾಗಾಗಿ ನಾನು ಇಲ್ಲೇ ಲೋಕಲೈಟ್ಸ್ ಅವ್ರ ಜೊತೆ ವಿಚಾರಿಸ್ಕೊಂಡೆ. ಅವ್ರು ಹೇಳಿದ್ರು ಯಾರು ಗಂಡ ಹೆಂಡತಿ ಮೇಲೆ ಆನೆ ದಾಳಿ ಮಾಡಿದವರು ಬದುಕುಳಿದಿಲ್ಲ ಅಂತ ಇನ್ಸ್ಪೆಕ್ಟರ್, ಫಾರೆಸ್ಟ್ ಇನ್ಸ್ಪೆಕ್ಟರ್ಗೆ ಹೇಳಿದ್ರು ಅಂತ. ಅದೇ ಕಾರಣಕ್ಕೆ ಇನ್ಯಾರು ಇವರೇ ಅಂದಮೇಲೆ ಇವ್ರಿಗೆ ಆಗಿರತ್ತೆ ಅಂತ ಅನ್ಕೊಂಡಿದ್ದೆ, ನಾನು ಇಲ್ಲಿಗೆ ಹೊರಟು ಬಂದ್ಬಿಟ್ಟೆ ಅಂತ ಹೇಳ್ತಾರೆ. ಇಲ್ಲ, ಆ ಥರದ್ದು ಏನೂ ಕೂಡ ಇನ್ಸಿಡೆಂಟ್ ಇಲ್ವಲ್ಲ, ನಾನು ಪೊಲೀಸ್ ಅವ್ರ ಜೊತೆ ಮಾತಾಡಿದೆ ಅಂತ ಶ್ರಾವಣಿ ಹೇಳ್ತಾರೆ. ಈ ಕಡೆ ಬಜರಂಗಿ ಕೂಡ ಖಂಡಿತ ಯಾವುದೇ ರೀತಿಯಲ್ಲೂ ಪ್ರಾಬ್ಲಮ್ ಆಗಿರುವುದಿಲ್ಲ ನನ್ನ ದತ್ತಾಬಾಯಿಗೆ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಕೂಡ ಕಾರಣ ಯಾವುದೋ ಶಾಲ್ ಬಿದ್ದಿತ್ತಂತೆ ಅಲ್ಲಿ, ಅದಕ್ಕೂ ಕೂಡ ರಕ್ತಸಿಕ್ತವಾಗಿತ್ತಂತೆ, ಅವ್ರ ಬಾಡಿ ಇನ್ನೂ ಕೂಡ ಸಿಕ್ಕಿಲ್ವಂತೆ ಅಂತ ಇನ್ಸ್ಪೆಕ್ಟರ್ ಹೇಳಿದ್ರು ಅಂತ ಶರು ಹೇಳಿದಾಗ ಈ ಕಡೆ ಗಾಬರಿ ಆಗ್ಬಿಡುತ್ತೆ ಬಜರಂಗಿಗೆ. Because ದೃಷ್ಟಿ ಶಾಲ್ ಹಾಕೊಂಡಿದ್ಲು ಅಂತ ಗೊತ್ತು. ನಂತರ ಇಲ್ಲಿ ಶ್ರಾವಣಿ ಹುಡುಗರ ಜೊತೆ ಬಜರಂಗಿ ಸೈಲೆಂಟ್ನ ಕಾಡಲ್ಲಿ ಹುಡ್ಕೋದಕ್ಕೆ ಅಂತ ಕಳಿಸ್ತಾರೆ. ಅಲ್ಲಿ ದತ್ತಾಬಾಯಿಗೆ ಪ್ರಜ್ಞೆ ಬರುತ್ತೆ, ಯಾವುದೋ ಲೇಡಿ ಅಟ್ಯಾಕ್ ಮಾಡಿಸಿದ್ದು ನಿನ್ನ ಮೇಲೆ, ಖಂಡಿತ ಅವ್ರನ್ನ ಸುಮ್ಮನೆ ಬಿಡುವುದಿಲ್ಲ ಅಂತ ದೃಷ್ಟಿಗೆ ಹೇಳ್ತಾರೆ. ದೃಷ್ಟಿಗೆ ತುಂಬ ಚೆನ್ನಾಗಿ ಗೊತ್ತು ಅಟ್ಯಾಕ್ ಮಾಡಿಸಿರೋದು ಬೇರೆ ಯಾರೂ ಅಲ್ಲ ಶರು ಅಂತ ಹೇಳಿ. ನಂತರ ಇಲ್ಲಿ ದತ್ತಾಬಾಯಿ ಮತ್ತೆ ದೃಷ್ಟಿ ಅಲ್ಲಿಂದ ಹೊರಡಬೇಕು ಅನ್ಕೊಂಡ್ರೆ ಕತ್ಲ ಆಗತ್ತೆ. ಅದೇ ಕಾರಣಕ್ಕೆ ಕತ್ಲಲ್ಲಿ ಆಗಿರೋದ್ರಿಂದ ಅಲ್ಲೇ ಉಳ್ಕೋತಾರೆ. ಇಲ್ಲಿ ದತ್ತಾಬಾಯಿ ದೃಷ್ಟಿಗೆ ತನ್ನ ಮನಸ್ಸಿನ ಮಾತನ್ನ ಹೇಳ್ಕೋತಿದ್ದಾರೆ. ನಾನು ನಿನ್ನ ತುಂಬ ಪ್ರೀತಿ ಮಾಡ್ತಿದ್ದೀನಿ, ಖಂಡಿತವಾಗ್ಲೂ ನನ್ನ ಮನಸ್ಸಲ್ಲಿ ನೀನಿದೆಯಾ, ನಿಜವಾಗ್ಲೂ ನನ್ನ ಮನಸ್ಸು ಬಿಚ್ಚು ಎಂದೂ ಕೂಡ ಸೀಮಾ ಜೊತೆನೂ ಅಷ್ಟು ಮಾತಾಡಿಲ್ಲ, ನಿನ್ನ ಹತ್ರ ನನ್ನ ಮನಸ್ಪೂರ ಮಾತಾಡಿದ್ದೀನಿ ಅಂತೆಲ್ಲ ತನ್ನ ಮನಸ್ಸಲ್ಲಿರೋ ಪ್ರೀತಿಯನ್ನೆಲ್ಲ ಹೇಳ್ಕೋತಾರೆ. ಬಟ್ ಆ ದೃಷ್ಟಿಗೆ ಅಲ್ಲಿ ಪ್ರಜ್ಞೆ ಇಲ್ಲ, ಮಲ್ಕೊಂಬಿಟ್ಟಿರ್ತಾಳೆ. ಬೆಳಿಗ್ಗೆ ಆಗ್ತಿದ್ದಾಗೆ ದೃಷ್ಟಿ ಕಾಣಿಸ್ತಿಲ್ಲ, ದತ್ತಾಬಾಯಿ ಶಾಕ್ ಆಗ್ತಾರೆ. ಬಟ್ ದೃಷ್ಟಿ ಅಲ್ಲೆಲ್ಲೋ ಹೋಗಿದೆ ಹೊಟ್ಟೆ ಹಸೆ ಅಂತ ಯಾವುದೋ ಹಣ್ಣನ್ನು ತಿನ್ಕೊಂಡ್ಬಿಡ್ತಾಳೆ. ಹಾಗಾಗಿ ಆಕೆಗೆ ಮತ್ತೆ ಇರದೆ ಮತ್ತಲ್ಲೇ ಮಾತಾಡ್ತಿದ್ದಾಳೆ. ದೃಷ್ಟಿನ ಎಷ್ಟೇ ಕಂಟ್ರೋಲ್ ಮಾಡೋಕೆ ಹೋದ್ರೂ ಕೂಡ ಇಲ್ಲಿ ದತ್ತಾಬಾಯಿಗೆ ದೃಷ್ಟಿ ಕಂಟ್ರೋಲ್ಗೆ ಸಿಗ್ತಾ ಇಲ್ಲ. ಇದೆಲ್ಲದರ ನಡುವೆ ಕೂಡ ಇಲ್ಲಿ ಬಜರಂಗಿ ಮತ್ತೆ ಸೈಲೆಂಟ್ ಶ್ರಾವಣಿ ಕಳಿಸಿರೋವ್ರ ಜೊತೆ ಹುಡುಕ್ತಿದ್ದಾರೆ. ತದನಂತರ ಇಲ್ಲಿ ದೃಷ್ಟಿ ಹೊಟ್ಟೆ ಹಸುವಾಗ್ತಿದೆ ಅಂತ ಮತ್ತೆ ಹೇಳಿದಾಗ ದತ್ತಾಬಾಯಿ ಏನಾದ್ರು ಸಿಕ್ಕಿದ್ರೆ ತಗೊಂಡ್ ಬರ್ತೀನಿ ಅಂತ ಬಂದಾಗ ಬಜರಂಗಿ ವಾಯ್ಸ್ ಕೇಳಿದ್ದ ಇಲ್ಲಿ ದತ್ತಾಬಾಯಿ ಕೂಡ ಬಜರಂಗಿ ಅಂತ ಕೂಗ್ತಾರೆ. ಫೈನಲಿ ಬಜರಂಗಿ ದತ್ತಾಬಾಯಿ ಮುಖಾಮುಖಿ ಆಗ್ತಾರೆ. ಇಬ್ರು ಕೂಡ ನೋಡಿದೆ ತುಂಬಾನೇ ಖುಷಿ ಪಡ್ತಾರೆ. ಬದುಕಿದ್ದನ್ನ ನೋಡಿ ಜೀವ ಹೋಗಿದ್ದು ವಾಪಸ್ ಬಂದಾಗ ಆಗತ್ತೆ ಬಜರಂಗಿಗೆ. ನಂತರ ಸೈಲೆಂಟ್ ಕೂಡ ದೃಷ್ಟಿನ ನೋಡಿದೆ ಖುಷಿ ಪಡ್ತಾರೆ. ಇಲ್ಲಿ ದೃಷ್ಟಿ ಸತ್ಯ ಹೇಳ್ಬಿಡ್ತೀನಿ, ನನ್ನ ಗಂಡ ನನ್ನ ಪ್ರಾಣ ಉಳಿಸೋದಕ್ಕೆ ಎಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ, ಅವ್ರ ಹತ್ರ ನಾನು ಹೇಗೆ ಸುಳ್ಳು ಹೇಳಿ ಅಂತ ಅನ್ಕೊಂಡಾಗ ದಯವಿಟ್ಟು ನಿನ್ನ ಕಾಲಿಗೆ ಬೀಳ್ತೀನಿ, ಸತ್ಯ ಮಾತ್ರ ಹೇಳ್ಬೇಡ ತಾಯಿ ಅಂತ ಹೇಳ್ತಾರೆ. ಆತ ಕಡೆ ಶರು ನಿಜವಾಗ್ಲೂ ಇಲ್ಲಿ ದೃಷ್ಟಿ ದತ್ತ ಬದುಕಿದ್ದಾರೆ ಅನ್ನೋ ವಿಷಯ ಗೊತ್ತಾಗ್ತದಾಗೆ ಕೆಂಡಾಮಂಡಲ ಆಗ್ಬಿಡ್ತಾಳೆ. ಹೇಗೋ ಖುಷಿ ಪಟ್ಟಿದ್ದೆ ಅಂತ. ಅಷ್ಟರಲ್ಲಿ ಸೀಮಾ ಶರುನ ಹುಡ್ಕೊಂಡು ಬರ್ತಾರೆ. ಶರುನ ಹುಡ್ಕೊಂಡು ಬರ್ತಿದ್ದಾಗೆ ಗೊತ್ತಾಗುತ್ತೆ ನನ್ನನ್ನೇ ಹುಡ್ಕೊಂಡು ಬಂದಿದ್ದಾಳೆ ಅಂದ್ರೆ ಖಂಡಿತವಾಗ್ಲೂ ಇವಳಿಗೆ ಎಲ್ಲಾ ರೀತಿ ಕೂಡ ನೆನಪಿದೆ, ಇವಳು ನಾಟಕ ಮಾಡ್ತಿದ್ದಾಳೆ ಅಂತ. ಹಾಗಾಗಿ ನೀನು ನಾಟಕ ಮಾಡ್ತಿದ್ಯಾ ಅಲ್ವಾ, ಯಾಕೆ ಮತ್ತೆ ವಾಪಸ್ ಬಂದಿದ್ಯಾ, ಯಾಕೆ ಈ ರೀತಿ ಡ್ರಾಮಾ ಮಾಡ್ತಿದ್ಯಾ, ನಿಜ ಹೇಳು, ಶರಾವತಿ ಪಾಟೀಲ್ ಅಂತ ಹುಡ್ಕೊಂಡು ಬಂದಿದ್ಯಾ ಅಂದ್ರೆ ನಿನ್ಗೆಲ್ಲ ಕೂಡ ಪ್ರಜ್ಞೆ ಇದೆ, ನೀನು ನನ್ನ ಮುಂದೆ ನಾಟಕ ಮಾಡ್ತಿದ್ಯಾ, ಹೇಳು ಹೇಳು ಅಂತ ಹೇಳಿ ಇಲ್ಲಿ ಶರು ಹೇಳ್ತಿದ್ದಾಗೆ ನಗೋಕೆ ಕೇಕೆ ಹಾಕೋಕೆ ಶುರು ಮಾಡ್ಕೊಂಡೇ ಬಿಡ್ತಾಳೆ ದೃಷ್ಟಿಯ ಅಕ್ಕ ಸೀಮಾ. ಫೈನಲಿ ನೀನು ನಾಟಕ ಮಾಡ್ತಿದ್ದ ಅಂದಾಗ ಹೌದು ನಾಟಕನೇ ಮಾಡ್ತಿದ್ದಿದ್ದು, ನನ್ನ ತಂಗಿ ದೃಷ್ಟಿಗೆ ನಿಜವಾಗ್ಲೂ ಶ್ರೀಮಂತಿಕೆನೇ ಬೇಡ, ಆದ್ರೆ ದತ್ತಾಬಾಯಿ ಎಂಥ ಶ್ರೀಮಂತ, ಅಂಥದ್ರಲ್ಲಿ ನನ್ನ ತಂಗಿಗೆ ದತ್ತಾಬಾಯ ಖಂಡಿತ ಇಲ್ಲ. ಅಂದಮೇಲೆ ನಾನು ಆ ಜಾಗಕ್ಕೆ ಹೋಗಬೇಕು ಅಂತಾನೆ ಇಲ್ಲಿ ಮತ್ತೆ ವಾಪಸ್ ಬಂದಿರೋದು ಅಂತ ಹೇಳಿ ತಂಗಿಯ ಬದುಕಿಗೆ ಕೊಳ್ಳಿ ಇಡೋದಕ್ಕೆ ಮುಂದಾಗ್ತಿದ್ದಾಳೆ ಸೀಮಾ. ಫೈನಲಿ ಇಲ್ಲಿ ಶರು ಮತ್ತೆ ಸೀಮಾ ಇಬ್ರು ಕೂಡ ಸೇರ್ಕೊಂಡು ದತ್ತ ಮತ್ತೆ ದೃಷ್ಟಿನ ದೂರ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡ್ತಿದ್ದಾರೆ. ಈ ಕಡೆ ಫೈನಲಿ ದೃಷ್ಟಿ ದತ್ತ ಬರ್ತದ್ದಾಗೆ ಶರು ಹೆವಿ ಡ್ರಾಮಾ ಮಾಡ್ತಿದ್ದಾರೆ, ಇಬ್ರು ಬದುಕ್ ಬಂದ್ರ ಅಂತ ಹೇಳಿ ತುಂಬಾನೇ ಖುಷಿ ಪಡುವ ಹಾಗೆ. ಬಟ್ ಶ್ರಾವಣಿಗೆ ಅನುಮಾನ ಇದೆ, ಖಂಡಿತವಾಗ್ಲೂ ಇವರು ಕಾಣದೇ ಇದ್ದಾಗಲೇ ಇಷ್ಟು ಆತಂಕ ಪಡ್ಕೊಳ್ಳಿಲ್ಲ, ಈಗ ಓವರ್ ಡವ್ ಹೊಡಿತಿದ್ದಾರೆ ದತ್ತನ್ ಮುಂದೆ ಅಂತ. ಹಾಗಾಗಿ ಬಜರಂಗಿ ಹತ್ರ ಕೂಡ ಇವ್ರ ವಿಷಯವಾಗಿ ಎಚ್ಚರಿಕೆಯಿಂದ ಇರು, ನನ್ಗೆ ಯಾಕೋ ಅವರು ನೋಡೋಕ್ಕೂ ಮನಸ್ಸಲ್ಲಿರೋದಕ್ಕೂ ಒಂದೇ ಅಂತ ಅನ್ನಿಸ್ತಿಲ್ಲ ಅನ್ನೋ ಮಾತನ್ನ ಕೂಡ ಹೇಳ್ತಾರೆ. ಇದ್ರ ನಡುವೆ ಶ್ರಾವಣಿಗೆ ತುಂಬಾನೇ ಗಿಡಮೂಲಿಕೆಗಳ ಬಗ್ಗೆ ಎಲ್ಲ ರೀತಿಯ ಜ್ಞಾನ ಇದೆ. ಯಾಕಂದ್ರೆ ಇಲ್ಲಿ ದೃಷ್ಟಿ ಅಣ್ಣನ ತಿಂದಿರೋದ್ರಿಂದ ಮತ್ತೆ ಏರಿರೋದ್ರಿಂದ ಪ್ರಜ್ಞೆ ತಪ್ಪಿ ಬಿದ್ದು ಬಿಡ್ತಾಳೆ. ಚೆಕ್ ಮಾಡಿದಾಗ ಅಣ್ಣನ ತಿಂದಿದ್ದಾಳೆ ಅನ್ಸುತ್ತೆ, ಅದಕ್ಕೆ ಪ್ರಜ್ಞೆ ತಪ್ಪಿ ಬಿದ್ದಿದ್ದಾಳೆ, ಖಂಡಿತ ಎಚ್ಚರ ಆಗ್ಬೋದು ಅಂತ ಅನ್ಕೋತಾರೆ. ಇಲ್ಲಿ ದತ್ತಾಬಾಯಿ ದೃಷ್ಟಿ ಪಕ್ಕನೇ ಕುತ್ಕೊಂಡಿದ್ದಾರೆ. ಎಷ್ಟೊತ್ತಾದ್ರೂ ಕೂಡ ದೃಷ್ಟಿಗೆ ಪ್ರಜ್ಞೆ ಬರ್ದೇ ಇದ್ದಾಗ ಎಷ್ಟೊತ್ತಾಗಿದೆ ಪ್ರಜ್ಞೆ ಬರ್ತಿಲ್ಲ ಅಂದ್ರೆ ನಾನು ಈ ಔಷಧಿನ ಹಾಕ್ಬೇಕಾಗತ್ತೆ, ಇದರಿಂದ ಗುಣ ಆಗ್ತಾಳೆ ಅಂತ ಹೇಳಕ್ಕಾಗಲ್ಲ, ಸತ್ರು ಸಾಯ್ಬೋದು ಅಂದಾಗ ಇಲ್ಲ 1% ಔಟ್ ಇದ್ರು ನಾನು ಅದನ್ನ ಹಾಕ್ಸೋದಿಲ್ಲ, ನಾನು ಕಾಪಾಡ್ಕೋತೀನಿ ಅಂತ ಇಲ್ಲಿ ದೃಷ್ಟಿನ ಎತ್ಕೊಂಡು ಹೋಗ್ತಿದ್ದಾರೆ ದತ್ತಾಬಾಯಿ. ಆದ್ರೆ ನೀವು ಆ ರೀತಿ ಮಾಡಿ ದಾರಿ ಮಧ್ಯದಲ್ಲಿ ಸತ್ರೆ ಏನ್ ಮಾಡ್ತೀರಾ, ಗ್ಯಾರಂಟಿ ಇಲ್ಲ. ಖಂಡಿತವಾಗ್ಲೂ ನಮ್ಮ ಗಿಡಮೂಲಿಕೆಯಿಂದ ಔಷಧಿ ಗುಣಮುಖ ಆದ್ರೂ ಆಗ್ಬೋದು ಅವರು ಈ ಒಂದು ಔಷಧಿಯಿಂದ ಅಂತ ಹೇಳಿದಾಗ ಇನ್ನೇನ್ ಮಾಡೋದು, ಚಾನ್ಸಸ್ ತಗೊಳ್ಳೋಣ ಅಂತ ಅನ್ಕೊಂಡಿದ್ದೆ ದತ್ತಾಬಾಯಿ ಚಾನ್ಸಸ್ ತಗೊಳ್ಳೋಕೆ ಮುಂದಾಗ್ತಿದ್ದಾರೆ. ಫೈನಲಿ ಸಾವು ಬದುಕಿನ ಹೋರಾಟದಲ್ಲಿದ್ದಾಳೆ ದೃಷ್ಟಿ. ಆದ್ರೆ ತನ್ನ ದೃಷ್ಟಿಯನ್ನ ಬದುಕಿಸ್ಕೊಳ್ಳೋದ್ರಲ್ಲಿ ಖಂಡಿತ ದತ್ತಾಬಾಯಿ ಯಶಸ್ವಿ ಆಗ್ತಾರೆ. ಸಾವಿನ ದವಡೆಯಿಂದ ಪಾರಾಗಿ ದೃಷ್ಟಿ ವಾಪಸ್ ಬರ್ತಾಳೆ. ಹಾಗಿದ್ರೆ ಮುಂದೇನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ.